ಈಗ ಏನು ಏನಪ್ಪ ಹೆಣ್ಮಗಳ ಹೆಸರೇನು?
ತಿರ್ಕೊಂಡು ಹುಡುಗಿ ಸೋದರ ಮಾವ ರೀ.
ಹ್ಞೂ, ಅಲ್ಲೋ ಹಾಂ, ಏನು ಏನಾಗೈತೆ?
ಅದು ಮದುವೆಯಾಗಿ ಒಂದು ಐದು ಆರು ತಿಂಗಳಾಗೋಯ್ತು ರೀ ಮದುವೆ ಮಾಡಿ ಕೊಟ್ಟಿವಿ ರೀ. ಅಂದರೆ ನಮ್ಮ ಮಾವರು ಅಕ್ಕನ ಮಗನೇ ಕೊಟ್ಟಿವಿ ರೀ.
ಹಾಂ
ಅಕ್ಕನ ಮಗನ ಕೊಟ್ಟಿರಿ ಒಂದು ಹದಿನೈದು ಬೇಡ ಇಪ್ಪತ್ತು ದಿನ ಒಂದು ತಿಂಗಳ ಒಳಗೆ ಚೆನ್ನಾಗಿದ್ರು ರೀ ಅವರು.
ಹ್ಞೂ
ಆಮೇಲೆ ಬರ್ಬರ್ತಾ ಬರ್ಬರ್ತಾ ಏನಾಯ್ತು ರೀ, ಇಬ್ಬರ ನಡುವೆ ಏನೋ ಇನ್ನು ಅಂಡರ್ಸ್ಟ್ಯಾಂಡಿಂಗ್ ನಳ್ಳಿಲ್ಲ ರೀ, ಅಂದ್ರೆ ಹೊಂದಾಣಿಕೆ ಆಗ್ಲಿಲ್ಲ ರೀ.
ಹೊಂದಾಣಿಕೆ ಆಗಿಲ್ಲ.
ಹಾಂ,
ಹಾಂ
ಬಟ್ ಅವ್ರು ಅಂತಿದ್ದರು ಹೆಣ್ಮಕ್ಳು, ನಮ್ಮ ಇವರು ತಿರ್ಕೊಂಡ್ರು ರೀ, ಅವ್ರು ಹೇಳ್ತಿ ಇದು ಕಾಯ್ತು ನಾವು ಸುನೀತ್ ಸುನೀತಾ ಅಂತಿದ್ರು, ನೀವು ಬೇರೆ ಕಡೆ ಎಲ್ಲಿ
ಹಾಂ ಏನು ಹಾಂ ಹೇಳಿ ಇರಲಿ. ಹಾಂ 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 ಬೇರೆ ಕಡೆ
ಅದು ಬೇರೆ ಕಡೆ ಎಲ್ಲಿ ಬೇರೆ ಹೆಣ್ಣಿನ ಮೇಲೆ ಕಣ್ಣು ಹಾಕಿದಂತ, ನೀ ದಿವಸ ಫೋನಲ್ಲಿ ಇರ್ತಿಲ್ಲ, ನೀವು ಮಾಡಿದ್ರೆ ನನಗೆ ಯಾಕೆ ಮದ್ಕೊಂಡು ಮದುವೆ ಮಾಡ್ಕೊಂಬಂದಿದ್ಯಾ ಅಂತೂ ಹೇಳ್ಯಾಳ.
ಹ್ಞೂ ಹಾಂ ಹೇಳ. ಹಾಂ ಹಾಂ ಹಾಂ
ಹೇಳಿದ್ರೆ ನನ್ನ ಇಷ್ಟ, ಹೇಳಿದ್ರೆ ನನ್ನ ಇಷ್ಟ, ನಾ ಮಾತಾಡ್ತೀನಿ ಯಾರು ಕೂಡ ಅಂತ ಹೇಳ ಹೇಳೇನ್ರಿ ಒಳ್ಳೆ.
ಹಾಂ ಹಾಂ
ಅದಕ್ಕೆ ಅವ್ರು ಏನು ಮಾಡಿದ್ರು, ಇಷ್ಟದಾಗಿ ಇಬ್ಬರು ಜಗಳ ಜಗಳ ಆಗ್ಬಿಟ್ಟೈತ್ರಿ.
ಹೌದು.
ಮಾತಿ ಮಾತಿಗಾಗಿ
ಮಾತಿ ಮಾತಿ ಆಗ್ಬಿಟ್ಟೈತ್ರಿ.
ಹ್ಞೂ
ಮಾತಿ ಮಾತಿ ಆಗಿಷ್ಟಕ್ಕೆ ಅವರು ಹೆಂಗೆ ಆಗ್ಬಿಟ್ಟೈತೇನ್ರಿ, ರಾತ್ರಿ ರೂಮ್ನಾಗೆ ಈ ಥರ ಆಗ್ಬಿಟ್ಟೈತ್ರಿ ಕೆಲಸ.
ರೂಮ್ಯಾಗ
ಯಾವ ಊರದು?
ಅದು ಅವರು ದೇವದವ್ರು ರೀ,
ದೇವ್ದರ್ಗ್ ರೀ ಹುಡುಗಿದ ಇದು
ಹಾಂ, ಹುಡುಗಿದು?
ಗೆದ್ದು ಮರ್ತಾಡ್ರಿ.
ಗೆದ್ದಮ್ರಿ ತಂಡ ಸರ್.
ಹಾಂ, ಇಲ್ಲಿ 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 ಇರ್ತೀರೇನು?
ಇಲ್ಲಿ ಎಗ್ ರೈಸ್ ಅಂಗಡಿ ಮಾಡ್ಕೊಂಡಿರ್ತಾರೆ ರೀ
ಇಲ್ಲೇ ರೂಮ್ಯಾಗ ಇರ್ತಾರೆ
ಹಾಂ ಹಾಂ
ಅವರು. ಇಲ್ಲಿ ಎಗ್ ರೈಸ್ ಅಂಗಡಿ ಮಾಡ್ತಾರೆ ರೀ.
ಹಾಂ
ಅಂದರೆ ಹುಡುಗಿರಿ ಒಂದು ಎರಡು ತಿಂಗಳು ಹಿಂಗೆ ಜಗಳ ಆಗಿದ್ದಕ್ಕೆ ಎರಡು ತಿಂಗಳು ತವ್ರ ಮನೇಲಿ ಇದ್ದಿರಿ.
ಹೌದು
ಮತ್ತು ಒಂದು ಎರಡು ತಿಂಗಳು ಅಲ್ಲಿ ಅತ್ತೆ ಮಾವ್ರ ಮನ್ಯಾಗ ರೀ.
ಹೌದು.
ಅವ್ರು ಇರೋದು ಒಬ್ಬನೇ ಇಲ್ಲಿ ರೀ.
ಹಾಂ
ಇರೋದು ನಾಲ್ಕು ತಿಂಗಳು ಲಗ್ನ ಆಗಿಲ್ಲ ರೀ.
ಹಾಂ ಓಹೋ, ಲಗ್ನ ನಾಲ್ಕೇ ತಿಂಗಳು ಬೇರೆ ಬೇರೆ ಇರ್ತೀರಿ.
ಆ ಒಂದು ಕಡೆ ಇವು ಒಂದು ಕಡೆ. ಹಾಂ, ನಾಲ್ಕೈದು ತಿಂಗಳಾಗಿತ್ತು ರೀ ಹಾಗೆ ಬೇರೆ ಬೇರೆ ಇದ್ದರು.
ಹಾಂ
ಏನು ಮಾಡಿ ಅವ್ರ ತಂದೆ ತಾಯಿ ಬೇರೆ ಇದು ಹಿಂದಾಗಡೆ ಏನೋ ಹೊಂದ್ಕೆ ಮಾಡಿದ್ರು ರೀ.
ಹಾಂ, ನ್ಯಾಯ ಪಂಚಾಯ್ತಿ ಮಾಡಿ.
ಹ್ಞೂ, ನ್ಯಾಯ ಪಂಚಾಯ್ತಿ ಮಾಡಿ ಹೊಂದಿಕೆ ಮಾಡಿದ್ರೆ ಥೋಡೆ ದಿವ್ಸ ಅಂತ ಅಲ್ಲಿ ಸಂಸಾರ ಮಾಡ್ಕೊಂಡ್ರು ರೀ.
ಹ್ಞೂ
ನಿನ್ನೆ ನೋಡಿದ್ರೆ ಈ ಥರ ಆಗಿಬಿಟ್ಟೈತ್ರಿ.
ಹ್ಞೂ
ಕೇಳಿದ್ರಕ್ಕೆ ಏನಂದ್ರೆ ಅವರು, ಏ ಹುಳ ಮಟ್ಟ ಐತಿ ದವಾಖಾನೆ ಹಾಕಿ ಅವ್ರು ಅಂತ ಕೇಳಿ ರಾತ್ರಿ ಫೋನ್ ಮಾಡಿದ್ರು ನಮ್ಮ ಮಾವಾಗ ರೀ.
ಹಾವು ಹಾವು ಕೊಡೋದಂತೇಳಿ.
ಹ್ಞೂ, ಫೋನ್ ಮಾಡಿದ್ರು.
ಹಾಂ
ಹಿಂದಾಗಡೆ ಅವ್ರ ಮಾವರು ಬಂದಾರ ರೀ.
ಹ್ಞೂ
ಬಂದಾರ, ನಾನು ಮುಕ್ಕೊಂಬಿಟ್ಟಿದ್ದೆ. ರಾತ್ರಿ ಎರಡು ಗಂಟೆ ಆಗಿತ್ತು. ಆವಾಗ ಫೋನ್ ಮಾಡಿದರು, ಹಿಂಗೆ ನಿನ್ನ ಮಗಳು ಯಾಕೆ ಬಂದು ಇಲ್ಲಿ ದವಾಖಾನ್ಯಾಗ ತೀರ್ಕೊಂಬಿಟ್ಟ ಅಂತಂದ್ರು.
ಹ್ಞೂ
ಬಂದು ನೋಡಿದ್ರೆ ಕುತ್ತಿಗೆ ಎಲ್ಲ ಕೆಂಪಾಗಿ ಆಗಿತ್ತು ರೀ.
ಹ್ಞೂ
ನಮ್ಮ ನನಗೆ ನೋಡ್ಬೇಕಾದ್ರೆ ಅನ್ಸ್ ಮಟ್ಟಿಗೆ ಕುತ್ತಿಗೆ ಸಾಯಿಸಿದ ಗ್ಯಾರಂಟಿ ರೀ.
ಪ್ರತಿ ಕ್ಷಣ.
ಹ್ಞೂ, ಇಷ್ಟು ನೋಡಿರಿ.
ಹಾಂ, ಯಾ ಯಾವ ಉದ್ದೇಶಕ್ಕಾಗಿ ಮಾಡಿರ್ಬೇಕು?
ಅದು ಹಂಗೇನು ರೀ, ಅವ್ರು ಬೇರೆ ಏನೋ ಬೇರೆ ಕಡೆ ಲವ್ ಮಾಡ್ತೀನಂತ್ರಿ, ಅದಕ್ಕೆ ಆಗಿರ್ಬೋದು ರೀ.
ಹಾಂ, ಬೇರೆ ಹೆಣ್ಮಕ್ಳು ಸಾಹಸ ಇತ್ತು.
ಹ್ಞೂ, ಸೋಸಿದ್ರು.
ಹಾಂ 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 ಅದಕ್ಕೆ ಕೇಳ ಏನಕ್ಕೆ ಬೇಡ ಅಂತೇಳಿ.
ಹ್ಞೂ, ಬ್ಯಾಡ ಅಂತ ಕೇಳಿ ಹೇಳಿ.
ಹಾಂ, ಬೇಡ ಅಂತ ಜಗಳ ಆಗ್ಯಾವ.
ಹ್ಞೂ, ಜಗಳ ಆಗಿತ್ತು ರೀ ಇಷ್ಟೇ ರೀ.
ಹಾಂ, ಮನೆಗೆಲ್ಲ ಗೊತ್ತೈತೇನು ಇಬ್ಬರು ಎರಡ್ರ ಮನೆ ಇಬ್ಬರು ಮನೆ?
ಇಲ್ಲಿ ಮನ್ಯಾಗೇನು ಅಷ್ಟು ಗೊತ್ತಿಲ್ಲ ರೀ. ಬೇ ಗೊತ್ತಿದ್ರು ಇವತ್ತು ಸುಧಾಬೋದು, ನಾಳೆಗೆ ಸುಧಾಬೋದು.
ಹ್ಞೂ ಹಾಂ ಹಾಂ
ಈ ಹೊಸ್ದಾಗಿ ಮೈ ಇರುತ್ತಲ್ಲ ರೀ, ಹೊಸ್ದಾಗಿ ಲಗ್ನ ಮಾಡ್ಕೊಂಡಿರು ಒಂದು ಅಣಕಿ ಮಾಡ್ಕೊಂಡು ಹೋಗ್ಬೋದು ಅಂತ ಅವರು ಸೆಲ್ ಬಿಟ್ಟಾರೆ ತಂದೆ ತಾಯಿ.
ಹಾಂ ಹಾಂ.
ಸೇ ಇವರು ಹಿಂದಗಡೆ ಇಲ್ಲಿ ಅವ್ರ ಮಾವನ ಅದಾರ ರೀ, ಒಂದು ತಾಲಿ ಒಂದು ಥೋಡೆ ದಿವ್ಸ ಇದ್ದರು ರೀ, ಒಂದು ತಿಂಗಳು.
ಹೌದು.
ಆಮೇಲೆ ಏನು ಮಾಡಿದರು, ನಾವು ಬೇರೆ ಕಡೆ ಮನೆ ಮಾಡ್ಕೊಂಡಿರ್ತೀವಿ ಅಂತಲ್ಲಿ ಬೇಡ ಅಂದ್ಕೇರಿ ಅಂದನ್ರಿ ಹುಡುಗ.
ಹ್ಞೂ
ಅದಕ್ಕೆ ಅವ್ರ ಮಾವನ್ ಮಾಡ್ಯಾನ್ರಿ, ಮತ್ತೆ ಬೇರೆ ಕಡೆ ಮಾಡಿ ಕೊಟ್ಟನ್ರಿ ಮನೆ.
ಹ್ಞೂ
ಮತ್ತು ಸಾಯಂಕಾಲ ಒಂಬತ್ತು ಗಂಟೆ ನಾಲ್ಕು ಮಂದಿ ಊಟ ಮಾಡ್ಯಾರಂತ್ರಿ.
ಹ್ಞೂ
ಮತ್ತು ಹನ್ನೊಂದು ಗಂಟೆ ಸುಮಾರು ಈ ಥರ ಆಗ್ಬಿಟ್ಟೈತೆ.
ಹನ್ನೊಂದು ಗಂಟೆ ಸುಮಾರು ಈ ಥರ ಆಗ್ಯದ.
ಹ್ಞೂ,
ಹ್ಞೂ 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 ಗೊತ್ತಾಗಿಲ್ಲ ಅದು.
ಗೊತ್ತಾಗಿಲ್ಲ ರೀ.
ಸರ, ಅದು ಆಗಿದ್ದು ದೊಡ್ಡ ಹೈರಾಣ ಆಗ್ಯದ ರೀ ಸರ.
ಹಾಂ
ಅದು ಗಂಡ ಹೆಂಡ್ತಿದ ಸರ, ಅದು ಅವ್ರು ಲಗ್ನ ಮಾಡ್ಕೊಂಡು ಒಬ್ರು ಒಬ್ರಿಗೆ ಇಷ್ಟ ಇಲ್ಲ.
ಹಾಂ ಹಾಂ
ತನ್ನ ಅಲ್ಲಿ ಒಂದು ಹುಡುಗಿ ಅಂತ ಆ ಫೋನ್ ಮಾಡಿದಾಗ ನಮ್ಮ ಪಾರ್ ಏನು ಮಾಡ್ಯಾಳ ಸರ, ಅದು ಮಾಡಿದ ಸರ, ಯಾಕಪ್ಪ ನನಗೆ ಬೇಕು, ನಾನು ಬೇಕಿದ್ದು ನೀ ಮಾಡ್ಕೊಂಡಿಲ್ಲ, ಅದಕ್ಕೆ ಏನು ಮಾಡ್ಯಾಳ, ಇವ್ರು ಗಂಡ ಹೆಂಡ್ತಿ ಜಗಳ ಚಾಲು ಆಗ್ಯದ.
ಹ್ಞೂ ಹ್ಞೂ ಹ್ಞೂ
ಆಕೆ ಆಕೆ ಬೇಕಿದ್ರೆ ಮಾಡ್ಕೋಬೇಕಲ್ಲ ಸರ, ಇದು ಬ್ಯಾಡ, ಯಾಕಂದ್ರೆ ಒಪ್ಪಿಗೆ ಇಲ್ಲಕಂದ್ರೆ ನನ್ಗೆ ಯಾಕೆ ಮಾಡ್ಕೊಂಡೆ ಇವರಂತ ಇವು ಮಾತಿಗೆ ಅವ್ರವರು ಗಂಡ ಹೆಂಡ್ತಿ ಜಗಳ ಆಗಿ ಅದು ಏನಾಗ್ಯದ, ಮಾತಿಗೆ ಮಾತಿಗೆ ಅವು ಈ ಪಾರಿ ಏನು ಮಾಡಿಬಿಟ್ಟನ ಹುಡುಗ, ತನ್ನ ಗಂಡ ನಮಗೆ ಹೇಳಿಲ್ಲ, ನಮ್ಗೆ ಹೇಳಿದ್ರೆ ಏನಂತ ತಿಳಿಸ್ತಿತ್ತು, ಹ್ಞೂ ಬಗೆಸ್ತಿದ್ದು, ಜೀವನ ಉಳಿಸ್ತು.
ಹ್ಞೂ ಹ್ಞೂ ಹೌದು. ಹ್ಞೂ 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 ನ್ಯಾಯ ಪಂಚಾಯತ್ ಏನು ಬಗೆಹರಿಸ್ತೀರಿ? ಹ್ಞೂ
ಅದು ಹೇಳಾರ್ದ ಅದು ಮಾತಿಗೆ ಮಾತು ಬಿದ್ದು ಮತ್ತು ಸೀಟ್ಯಾಗ ರೀ ಸರ, ಸೀಟ್ಯಾಗ ಒಬ್ರು ಒಬ್ಬರು ಬಾಗಿಲಿ ತರೋದಿಲ್ಲ, ಬಾಗಿಲು ಹಾಕೊಂಡ್ರು ಬಾಗಿಲಾಗಿರ್ಬೇಕು, ಹೊರ್ಗೆ ದಾಟೋದಿಲ್ಲ.
ಸಿಟ್ಟಾಗ. ಹೌದು. ಹ್ಞೂ ಹಾಂ
ಬಾತ್ ಬಾತ್ರೂಮ್ ಹೋಗಿದ್ರು ತಾವೇ, ನಾವು ಮನ್ಯಾಗ ಇದ್ದಿದ್ದು, ನಾವು ಅಡವಿ ಜನನ ಏನೋ ಸಂಡಾಸ್ ಹೋದ್ರೆ ಏನೋ ನಡೀತದ, ಅದಕ್ಕೆ ಏನನ್ನ ಯಾರನ್ನ ಕೇಳ್ಬೋದು, ಕೂಗ್ಬೋದು, ಜಗಳ ಆದ್ರೆ ಏನನ್ನ ಗಂಡನ್ ಬರ್ತಾರೆ.
ಹಾಂ ಹೌದು ಹೌದು. ಬರ್ತಾರೆ, ಎಲ್ಲರೂ ಬರ್ತಾರೆ. ಹ್ಞೂ
ಇಲ್ಲೇನು ಬಾಗಿಲು ಹಾಕಿದ್ರೆ ಯಾರು ಕೇಳ್ತಾರೆ ಸರ?
ಹಾಂ ಹಾಂ ಹ್ಞೂ
ಕೇಳಲ್ಲ. ಅದಕ್ಕೆ ಅವ್ರು ಏನು ಮಾಡಿಬಿಟ್ಟಾರ, ಆ ಮಾತಿಗೆ ಬಿದ್ದಕ್ಕೆ ಕುತ್ತಿಗೆ ಹಿಡ್ದು ಸಾಯ್ ಸಾಯ್ಬಿಟ್ಟಾನ ಸರ್.
ವಿಷಯ ಕುತ್ತಿಗೆ ಕುತ್ತಿಗೆ ವಿಷಯ ಆಯ್ತು ಸರ್.
ಹ್ಞೂ ಸಾಯ್ಸಿ.
ಹ್ಞೂ ಹ್ಞೂ ಏನು ಉದ್ದೇಶ ಏನಿತ್ತು?
ಹ್ಞೂ ಉದ್ದೇಶ ಅದೇ ರೀ ಸರ್.
ಏನಿಲ್ಲ ರೀ, ಬೇರೆ ಹೆಣ್ಮಕ್ಳಿಗೆ
ಹ್ಞೂ ಅದೇ ಅದೇ ಮೊದಲಿಂದ ಅವರು ಅಲ್ಲಿಂದ ಫೋನ್ ಹಚ್ಚಿದ್ದಕ್ಕೆ ಅದಕ್ಕೆ ಅವ್ರ ಗಂಡ ಹೆಂಡ್ತಿ ಯಾಕಪ್ಪ ಆಕಿ ಬೇಕಿದ್ರೆ ಆಕಿಗೆ ಮಾಡ್ಕೋಬೇಕು, ನೀವು ಸುಮ್ಮನೆ ನಮ್ಮ ತಾಯಿ ತಂದೆ ಬಡವ್ರು ಇದ್ದಾರೆ, ಯಾಕೆ ನೀವು ಮಾಡ್ಕೋದೆ, ನಾವು ಹೊಲ ಮಾರಿ ನಮ್ಮ ತಾಯಿ ತಂದೆ ನಾಲ್ಕು ತೊಲಿ ಬಂಗಾರ
ಹಾಂ ಹೌದು. ಹ್ಞೂ
ಐದು ತೊಲಿ ಬಂಗಾರ ಹಾಕಿವ್ರಿ, ಒಂದು ಗಾಡಿ, ಎರಡು ಲಕ್ಷ ರೂಪಾಯಿ ಬ ಐದು
ಕೊಟ್ಟಾನ, ಗಾಡಿ ಎಲ್ಲ ಕೊಡ್ಸ್ಯಾನ ನಮ್ಮಪ್ಪ, ಮಾ ಒಂದು ಇದ್ದಿದ್ದು ಒಂದು ಎಕರೆ ಹೊಲ ಮಾರಿ ನನಗೆ ಮದುವೆ ಮಾಡಿ ಕೊಟ್ಟಾನ
ಲಗ್ನ ಮಾಡಿಕೊಟ್ಟು.
ಲಗ್ನ ಮಾಡಿ
ಹ್ಞೂ
ಅಂತ ಮಾಡಿ ಅಂಥದ್ದು ಆಗ್ಯದ ಸರ್ ಘಟನೆ ಅದು.
ಅದು ಮೊದಲೇ ಹೇಳ ಅಲ್ಲ, ಮೊದಲೇ ಹೇಳ್ಬೇಕಾಗಿತ್ತಲ್ಲ.
ಅವ ಹೇಳಿಲ್ಲ ಸರ್, ಇಲ್ಲ.
ಅಲ್ಲ, ಈಗ ಲಗ್ನ ಕಾಯಿಸಿದ್ಲ ಮೊದಲೇ ಹೇಳ್ಬೇಕಿತ್ತು.
ಹಾಂ, ಅವ ಹೇಳ ಮತ್ತು ಇಲ್ಲೇ ಸಣ್ಣವ್ರಿಗೆ ದೊಡ್ಡಲ್ಲ ಅವರೇ ನಾವು ಬೆಳೆಸಿದ್ದು
ಹಾಂ, ಮೊದಲೇ
ಹೌದು.
ಬೆಳೆಸಿದ್ದು ಈ ಥರ ಮಾಡಿ ಮತ್ತು
ಅವರು
ಮೋಸ ಮಾಡ್ದಂಗೆ ಐತಲ್ಲ.
ಹಾಂ ಹಾಂ ಮೋಸ ಮಾಡಂಗೆ ಸರ್. ಹ್ಞೂ
ಅವರು ಸುಮಾರು ಒಂದು ಹದಿನೈದು ವರ್ಷ ಹದಿನೈದು.
ಯಾ ಯಾ ಗೊತ್ತಿತ್ತಪ್ಪ ಅಂದ್ರೆ ಮೊದಲೇ ಹೇಳ್ಬೇಕಿತ್ತು, ನಾ ಮಾಡ್ಕೊಳ್ಳೋ ಬೇರೆ ಕಡೆ ಯಾರು.
ಹ್ಞೂ ಬ್ಯಾ ಹಾಂ ಬ್ಯಾಡಿಗೆ ಅದು ಮಕ್ಕಳಂದ್ರೆ ಎಲ್ಲ ಆಟೆ ಸರ.
ಹ್ಞೂ
ಈಗ ಜೀವನ ಹೋಗ್ಯದ ಮತ್ತು ಎಲ್ಲರಿಗೆ ಬೇಸರ, ತಾಯಿ ತಂದೆಗೆ ತ್ರಾಸ, ಮತ್ತು ಇದು ಬೀಗರಿಗೆ ಮನ್ ಎಲ್ಲರಿಗೆ ತ್ರಾಸ, ಅವ್ರಿಗೆ ತ್ರಾಸಿಲ್ಲ ಏನು ಸರ?
ಹ್ಞೂ ತ್ರಾಸ. ಹ್ಞೂ
ಆ ಕೆಲಸ ಮಾಡಬಾರ್ದು. ಎಣ್ಣೆಗೆ ಒಂದು ಮೋಸ, ಎಣ್ಣಿದ್ರೆ ಮುಂಜಾನೆ ಎದ್ಕೊಳ್ಳಿದ್ರೆ ಮುಸ್ರಿ, ನಮ್ಮ ಬಟ್ಟೆ, ನಮ್ಮ ಎಲ್ಲ ಬಟ್ಟೆ ಎಲ್ಲ ಒಕ್ಕೊಂಡು ಅದು ಏನಿದೆ ಜಾಗ ಹಸನು ಮಾಡಿ ನಮ್ಗೆ ತಾಯಿ ಇದ್ದಂಗೆ ಅದು ಮು ಹೆಣ್ಣಂದ್ರೆ ಭೂಮಿ ನಮ್ಮದು ನಮ್ಮದು ಅಂತ ಮಾಡ್ಯಾನ.
ಹಾಂ, ಅಂತಕ್ಕೆ ಮೋಸ ಮಾಡ್ಯಾನ.
ಅದು ಏನು ಮಾಡ್ತಾರೋ ಏನು ಮಾಡ್ತಾರೆ ಏನು ಮ್ಯಾಗ ಗೌರ್ಮೆಂಟಿಗೆ ಅವರಿಗೆ ಗುರ್ತು.
ಏನು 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 ಶಿಕ್ಷೆ ಆಗ್ಬೇಕಂತೀವಿ?
ಮತ್ತೇನು ಶಿಕ್ಷೆ ಅವನು, ಮತ್ತು ಇದ್ದಿದ್ದು ಗೌರ್ಮೆಂಟ್ ಏನು ಕೊಡೋದು ಶಿಕ್ಷೆ ಕೊಡೇ ಕೊಡ್ತಾರೆ ಅವರು.